ಅನುಭವಕ್ಕೆ ಬರ್ತದ, ಅಥವಾ ತಾನು ತನ್ನೊಳಗೆ ನಿಲ್ಲುತ್ತಾನಲ್ಲ, ಆತ್ಮನಿಷ್ಠನಾಗ್ತಾನಲ್ಲ, ಮುಕ್ತನಾಗಿ ಬದುಕ್ತಾನ, ಸಂತೋಷಿಯಾಗಿ ಬದುಕ್ತಾನ, ಪ್ರಶಾಂತಿಯನ್ನು ಅನುಭವಿಸ್ತಾನ. ಅಂಥ ಅನುಭವದ ಬದುಕಿಗೆ ಹಾನ. ನಾನು ಜಗತ್ತಿನಲ್ಲಿ ಹೇಗಿರಬೇಕು ಅಂದ್ರೆ ಒಂದು ದೀಪ ಹೊಳೆದಂಗೆ. ಸುಮ್ಮನೆ ದೀಪ ದೀಪ ಏನಾದ್ರೆ ಎಲ್ಲ ಅದರ ಕೆಳಗೆ ನೀವು ಮಾತಾಡ್ರಿ, ಬೈರಿ, ಮತ್ತೇನ್ರೆ ಮಾಡ್ರಿ, ಏನು ಮಾಡಿದ್ರು ದೀಪ ದೀಪೆ. ದೀಪ ಇದು ದೀಪೇ. ಅದರ ಒಳ್ಳೆ ಕೆಲಸ ಆದರೂ ಅದು ದೀಪೇ. ಈಗದ ಅಂತ ತಿಳ್ಕೊಳ್ಳಿ, ಒಂದು ದೀಪ ಗುಡಿಯಲ್ಲಿಯೂ ಉರಿತದ ಅದೇ ದೀಪ, ಕಳ್ಳನ ಮನೆಯಲ್ಲಿಯೂ ಅದೇ ದೀಪ ಉರಿತಾ ಇರ್ತದೆ. ದೀಪ ಕಳ್ಳಲ್ಲ, ದೀಪ ದೇವರಲ್ಲ, ದೀಪ ದೀಪೇ.